ನಮಸ್ಕಾರ. ಇಂದು ನಮ್ಮ ಸಿಂಧನೂರು ತಾಲೂಕಿನ ಉಪ್ಪಳ ಗ್ರಾಮದಲ್ಲಿ ನಿರ್ಗತಿಕ ವ್ಯಕ್ತಿಯಾಗಿ, ಅನಾಮಧೇಯ ವ್ಯಕ್ತಿಯಾಗಿ ಎರಡು ದಿನಗಳ ಹಿಂದೆಯಷ್ಟೇ ಈ ಗ್ರಾಮಕ್ಕೆ ಬಂದಿರುವಂಥ ಪರಶುರಾಮ್ ನಿಕ್ಕಮ್ ಅವರನ್ನು ಇಲ್ಲಿರುವಂಥ ಎಲ್ಲ ಗ್ರಾಮಸ್ಥರು, ಸ್ಥಳೀಯ ಯುವಕರು ಆತನಿಗೆ ಊಟೋಪಚಾರ ಮಾಡಿಸಿ ಮತ್ತು ಬಟ್ಟೆಗಳನ್ನು ತೊಡಿಸೋದ್ರ ಮೂಲಕ ನಾವೆಲ್ಲ ನಿನ್ನ ಜೊತೆಗಿದ್ದೀವಿ ಅನ್ನೋ ಒಂದು ಆತ್ಮೀಯತೆ, ಮಮತೆಯ ಪ್ರೀತಿಯನ್ನು ಧಾರೆ ಎರೆದಿದ್ದಾರೆ. ನಿಜವಾಗಲೂ ಇಂಥ ಒಂದು ಉಪ್ಪಳ ಗ್ರಾಮದ ಎಲ್ಲ ನಾಗರಿಕರಿಗೆ ಮತ್ತು ಯುವಕರಿಗೆ ಪ್ರಥಮವಾಗಿ ನಮ್ಮ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯ ಕುಟುಂಬದ ಒಂದು ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಯಾಕಂದರೆ ಇವತ್ತಿನ ಕಾಲಮಾನದಲ್ಲಿ ಯಾರಿಗೆ ಯಾರು ಎನ್ನುವ ಒಂದು ಬಾಳಿನಲ್ಲಿ ಇಂಥ ಒಬ್ಬ ನಿರ್ಗತಿಕ ವ್ಯಕ್ತಿಗೂ ಕೂಡ ಇವರು ಕೂಡ ಮಾನವರು. ಇವರು ಯಾವುದೋ ಒಂದು ಜೀವನದ ಒಂದು ಕೆಟ್ಟ ಪರಿಸ್ಥಿತಿಗಾಗಿ ಈ ರೀತಿ ಬಂದಿರೋದನ್ನು ಗಮನಿಸಿರುವಂಥ ಇಲ್ಲಿನ ಯುವಕರು ಮತ್ತು ಹಿರಿಯರು ಇಂಥ ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ತೆಗೆದುಕೊಂಡಿರುವಂಥದ್ದು ನಮ್ಮ ಸಿಂಧನೂರು ತಾಲೂಕಿನ ಹೆಮ್ಮೆ. ಯಾಕಂದರೆ ನಿರಂತರವಾಗಿ ಆರು ವರ್ಷಗಳಿಂದ ಕಾರುಣ್ಯ ಜೋಳಿಗೆ ಅನಾಥರ ಬಾಳಿಗೆ ಎನ್ನುವ ಒಂದು ಅಭಿಯಾನದ ಮೂಲಕ ಈಗಾಗಲೇ ಈ ಉಪ್ಪಳ ಗ್ರಾಮದಲ್ಲಿ ಅರೇಟನೂರಿನ ಒಂದು ದ್ಯಾವಮ್ಮ ದೇವಿಯ ಮಂಗಳಾರತಿ ತಟ್ಟೆ ಇವತ್ತು ಕಾರುಣ್ಯ ಆಶ್ರಮವನ್ನು ಹುಟ್ಟಾಕಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಇಂಥ ಒಂದು ಇದರಲ್ಲಿ ಈ ಎಲ್ಲ ಉಪ್ಪಳ ಗ್ರಾಮಸ್ಥರು ಮತ್ತು ಯುವಕರು ಕೂಡ ನಮ್ಮ ಜೊತೆಗಿದ್ದಾರೆ. ಈತ ಮೂಲತಃ ಗದಗ ಅಂತ ಗೊತ್ತಾಯಿತು, ಈತ ಪರಶುರಾಮ್ ನಿಕ್ಕಮ್ ಅಂತ ಗೊತ್ತಾಯಿತು, ಈತನ ವಿಳಾಸವನ್ನು ಕೂಡ ಎಲ್ಲ ತಿಳ್ಕೊಂಡ್ವಿ. ತಿಳ್ಕೊಂಡ ನಂತರ ಈತನ ಪರಿಸ್ಥಿತಿ, ಇವತ್ತಿನ ಜೀವನದ ಯಶೋಗಾಥೆಯನ್ನು ನಾವು ತಿಳ್ಕೊಂಡಾಗ ಈತನಿಗೆ ಮದುವೆಯೂ ಕೂಡ ಆಗಿಲ್ಲ. ಇಂಥ ಒಬ್ಬ ನಿರ್ಗತಿಕ ವ್ಯಕ್ತಿಗೆ ಆಶ್ರಯ ಕೊಟ್ಟು ಅವರನ್ನು ಕಾಪಾಡುವಂಥದ್ದೇ ಕಾರುಣ್ಯ ಕುಟುಂಬದ ಮೂಲ ಜವಾಬ್ದಾರಿ ಎನ್ನುವ ಮೂಲಕ ಇವತ್ತಿನ ದಿನ ಇಂಥ ಸಾಮಾಜಿಕ ಕಳಕಳಿಗೆ ಕಾರಣರಾದಂಥ ನಮ್ಮ ಎಲ್ಲ ಉಪ್ಪಳ ಗ್ರಾಮಸ್ಥರನ್ನ ಮತ್ತು ಯುವಕರನ್ನ ನಾವು ವಿಶೇಷವಾಗಿ ಅಭಿನಂದಿಸುವುದರ ಮೂಲಕ ಇಂಥ ಒಂದು ವೀಕ್ಷಕರೇ, ನೀವೆಲ್ಲ ತಿಳ್ಕೊಳ್ಳಿ, ನಿಮ್ಮ ಊರಲ್ಲಿಯೂ ಕೂಡ ಇಂಥ ವ್ಯಕ್ತಿಗಳು ಯಾರಾದರೂ ಬಂದಂಥ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ಸಿಂಧನೂರೆಲ್ಲ ಬೇರೆ ಬೇರೆ ಜಿಲ್ಲೆಯಿಂದಲೂ ಕೂಡ ನಮಗೆ ಫೋನ್ ಬರ್ತವೆ, ಹೋಗಿ ಅವ್ರನ್ನ ಕರ್ಕೊಂಬಂದು ಅವರಿಗೆ ಕುಟುಂಬ ಇದ್ದರೆ ಅವರಿಗೆ ಅವ್ರ ಮನೆ ಸೇರಿಸುವಂಥ ಕಾರ್ಯ ಮಾಡ್ತಾ ಇದ್ದೀವಿ. ಅವ್ರಿಗೆ ಯಾರೂ ಇಲ್ಲ ಅಂದಾಗ ಮಾತ್ರ ಆ ಕಾರುಣ್ಯಾಶ್ರಮದಲ್ಲಿ ಆಶ್ರಯ ಕೊಡುವಂಥ ಕಾರ್ಯಕ್ಕೆ ನಿರಂತರ ದಾನಿಗಳ ಒಂದು ಸಹಾಯ ಸಹಕಾರದಿಂದ ಈ ಕಾರ್ಯಕ್ರಮ ಕಾರ್ಯ ನಡೀತಾ ಇದೆ. ಇಂಥ ಒಂದು ಕಾರ್ಯಕ್ಕೆ ಮೂಲ ಕಾರಣೀಕರ್ತರಾದ ಉಪ್ಪಳ ಗ್ರಾಮಸ್ಥರಿಗೆ ಆ ಆದಿಶಕ್ತಿ, ಆ ಭಗವಂತ ಉತ್ತಮ ಆಯಸ್ಸು, ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಲ ಕಾಲಕ್ಕೆ ಮಳೆ ಬೆಳೆಯನ್ನು ಈ ಗ್ರಾಮಕ್ಕೆ ಒಂದು ಪ್ರಾಪ್ತ ಪ್ರಾಪ್ತನೆ ಪ್ರಾಪ್ತಿಸಿ ಎಲ್ಲರ ಒಂದು ಹಿರಿಯರನ್ನು, ಆ ಊರಲ್ಲಿರುವಂಥ ಹಿರಿಯರನ್ನು ಗೌರವಿಸುವಂಥ ಒಂದು ದೊಡ್ಡ ಕರುಣಾಮಯಿ ಗ್ರಾಮವಾಗಲಿ ಉಪ್ಪಳ ಅಂತೇಳಿ ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ಮತ್ತು ಕಾರುಣ್ಯ ಕುಟುಂಬದಿಂದ ಮತ್ತು ನನ್ನ ಇಡೀ ಕಾರುಣ್ಯಾಶ್ರಮದ ಎಲ್ಲ ದಾನಿಗಳ ಪರವಾಗಿ ವಿನಂತಿಸಿಕೊಳ್ಳೋದ್ರ ಮೂಲಕ ಅವರಿಗೆ ಒಂದು ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಒಂದು ನುಡಿಗೆ ವಿದಾಯ ಹೇಳ್ತೀನಿ. ಜೈ ಹಿಂದ್, ಜೈ ಭಾರತ್.
ಶಬ್ಬ ಬಿಡ್ರಿ, ಶಬ್ಬ ಬಿಡ್ರಿ, ಶಬ್ಬ ಬಿಡ್ರಿ, ನೋಡ್ತಾರಲ್ಲ.
ಮಾತಾಡ್ತೀರಾ?